ಇವತ್ತಿನ ವಿಡಿಯೋಲಿ canvas ನ ಯೂಸ್ ಮಾಡಿಕೊಂಡು ಸಿಂಪಲ್ಲಾಗಿ ಪ್ಯಾಚ್ ವರ್ಕ್ ಡಿಸೈನ್ನ ಹೇಗೆ ಮಾಡೋದು ಅಂತ ನೋಡೋಣ. ಲೈನಿಂಗ್ನ ನಾನಿಲ್ಲಿ ಮೆಷರ್ಮೆಂಟ್ ಪ್ರಕಾರ ಕಟ್ ಮಾಡ್ಕೊಂಡಿದ್ದೀನಿ, ಆದರೆ ಬ್ಲೌಸ್ ಪೀಸ್ನ ಸುಮ್ಮನೆ ಹಾಗೆ ರಫಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಲೈನಿಂಗ್ ಮೇಲೆ ನಾನು ಆಲ್ರೆಡಿ ಇಲ್ಲಿ ಶೇಪ್ನು ಕೂಡ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು canvas ನ ಎಷ್ಟು ತೊಗೋಬೇಕು ಅಂತಂದರೆ ಬ್ಲೌಸ್ನ ಲೆಂತ್ ಅಂದರೆ ಲೈನಿಂಗ್ನ ಉದ್ದ ಎಷ್ಟಿರುತ್ತೋ ಅಷ್ಟನ್ನ ತೊಗೋಬೇಕು. ಹಾಗೆಯೇ ಅಗಲ ಡಿಸೈನ್ ಎಷ್ಟು ಅಗಲ ಬರುತ್ತೋ ಅಷ್ಟು ಅಗಲ ನೋಡಿಕೊಂಡು ಅದಕ್ಕಿಂತ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಂಡಿರಿ. ಇಲ್ಲಿ ನಾನು ಲೈನಿಂಗ್ ಹದಿನೈದೂವರೆ ಇಂಚ್ ಉದ್ದ ಇರೋದ್ರಿಂದ canvas ನ ಉದ್ದ ಕೂಡ ಹದಿನೈದೂವರೆ ಇಂಚ್ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಡಿಸೈನ್ನ ಅಗಲ ಐದು ಐದೂವರೆ ಇಂಚ್ ತನಕ ಬರುತ್ತೆ. ಸೊ ಐದೂವರೆ ಇಂಚ್ ಅಗಲ ಹದಿನೈದೂವರೆ ಇಂಚ್ ಉದ್ದ ಇರೋ canvas ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು canvas ಇಲ್ಲಿ ಡಬಲ್ ಲೇಯರ್ ಇದೆ, ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಂಡಿರೋದು ನಾನು. ಈ canvas ನ ಲೈನಿಂಗ್ನ ಮಧ್ಯಕ್ಕೆ ಸೇರಿಸ್ಕೊಂಡು ಲೈನಿಂಗ್ ಮೇಲಿರೋ ಡಿಸೈನ್ ಶೇಪ್ ಏನಿದೆ ಇದನ್ನು canvas ಮೇಲೆ ಕೂಡ ಬರೋ ರೀತಿ ನಾವು ಟ್ರೇಸ್ ಮಾಡ್ಕೋಬೇಕು. ಹೇಗಂದರೆ ಸೆಂಟರ್ಗೆ canvas ಇಟ್ಟಿರ್ತೀವಿ ಅಲ್ವಾ, ಕರೆಕ್ಟಾಗಿ ಮಧ್ಯಕ್ಕಿದೆಯಾ ಅಂತ ನೋಡಿಕೊಂಡು ಚಾಕ್ ಪೀಸ್ ತೊಗೊಂಡು ಮತ್ತೆ ನಾವು ಲೈನಿಂಗ್ ಮೇಲೆ ಏನು ಶೇಪ್ ತೆಗ್ ಮಾರ್ಕ್ ಮಾಡಿದ್ದೀವಿ ಆ ಶೇಪ್ನ ಮತ್ತೆ ತಿದ್ದಿ ತಿದ್ಬಿಟ್ಟು ಸ್ವಲ್ಪ ಮೇಲಿಂದ ತಟ್ಟಿದ್ರೆ ಅದ್ರ ಪೌಡ್ರ್ ಏನಿರುತ್ತೆ ಅದು ಕೆಳಗಡೆ ಕೂತ್ಕೊಂಡು canvas ಮೇಲೂ ಕೂಡ ಡಿಸೈನ್ ಟ್ರೇಸ್ ಆಗುತ್ತೆ. ವಿಡಿಯೋ ಬ್ರೈಟ್ನೆಸ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ canvas ಮೇಲೆ ಟ್ರೇಸ್ ಆಗಿರೋದು ನಿಮಗೊಂದು ಚೂರು ಕಾಣ್ತಾ ಇಲ್ಲ, ಆದರೆ ನಂಗೆ ಡೈರೆಕ್ಟಾಗಿ ನೋಡುವಾಗ ನೀಟಾಗಿ ಕಾಣ್ತಾ ಇತ್ತು. ಸೊ ನಾನು ಏನು ಚಾಕ್ ಪೀಸ್ನ ಯೂಸ್ ಮಾಡಿಕೊಂಡು ಟ್ರೇಸ್ ಮಾಡಿದ್ನಲ್ವಾ, ಆ ಲೈನ್ಸ್ ಮೇಲೇ ನಾನು ಪೆನ್ನ ಯೂಸ್ ಮಾಡಿಕೊಂಡು ಮತ್ತೆ ಡಾರ್ಕ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ canvas ನ ಯೂಸ್ ಮಾಡಿಕೊಂಡು ನಾನು ಕೂಡ ಇದೇ ಫಸ್ಟ್ ಟೈಮ್ ಡಿಸೈನ್ ಮಾಡ್ತಾ ಇರೋದು. ನನಗೂ ಗೊತ್ತಿಲ್ಲ ಯಾವ ರೀತಿ ಫೈನಲ್ ಫಿನಿಶಿಂಗ್ ಬರುತ್ತೆ ಅಂತ. ವಿಡಿಯೋ ಕೊನೆ ತನಕ ನೋಡಿ, ವಿಡಿಯೋ ಪೂರ್ತಿ ನೋಡಿಬಿಟ್ಟು ಡಿಸೈನ್ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇದೇ ಬ್ಲೌಸ್ ಕಟ್ಟಿಂಗ್ದು ಫ್ರಂಟ್ ಪಾರ್ಟ್ ಏನಿದೆ ಇದನ್ನು ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ಮೇಲ್ಗಡೆ ಐ ಕಾರ್ಡಲ್ಲಿ ಲಿಂಕ್ ಹಾಕಿರ್ತೀನಿ, ಒಂದ್ಸಲ ಆ ವಿಡಿಯೋ ಕೂಡ ನೋಡಿ. ಪೆನ್ನ ಯೂಸ್ ಮಾಡಿಕೊಂಡು ಚಾಕ್ ಪೀಸ್ ಮಾರ್ಕಿಂಗ್ನ ತಿದ್ದಿದ ಮೇಲೆ ಸ್ವಲ್ಪ ಮಟ್ಟಿಗೆ ನಿಮಗೆ ಡಿಸೈನ್ ಶೇಪ್ ಕಾಣ್ತಾ ಇರ್ಬೋದು. ಈಗ ಇದೇ ಶೇಪ್ ಮೇಲೆ ಕರೆಕ್ಟಾಗಿ ನಾನು canvas ನ ಕಟ್ ಮಾಡ್ಕೊತಾ ಇದ್ದೀನಿ. ಯಾವ ಬಟ್ಟೆಲಿ ನೀವು ಡಿಸೈನ್ ಮಾಡಬೇಕು ಅಂದ್ಕೊಂಡಿರ್ತೀರಾ ಆ ಬಟ್ಟೆ ಉಲ್ಟಾ ಸೈಡ್ ಏನಿದೆ ಅದು ಮೇಲ್ ಬರೋ ರೀತಿ ಇಟ್ಕೊಂಡು ಅದ್ರ ಮೇಲೆ canvas ನ ಇಟ್ಟು ನೀಟಾಗಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡ್ಕೊಂಡ್ಮೇಲೆ canvas ಇಂದ ಅರ್ಧ ಇಂಚಷ್ಟು ಬಟ್ಟೆನ ಬಿಟ್ಕೊಂಡು ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿಬೇಕು. ಅರ್ಧ ಇಂಚ್ ಎಕ್ಸ್ಟ್ರಾ ಬಟ್ಟೆ ಬಿಟ್ಕೊಂಡಿದ್ವಲ್ವ, ಅದನ್ನು canvas ಮೇಲ್ಗಡೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ವೀಡಿಯೋಲಿ ತೋರಿಸ್ತಿರೋ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ಇಲ್ಲಿ ನಾನು ಸ್ಟ್ಯಾಂಡ್ನ ಮಿಷಿನ್ಗೆ ಫಿಕ್ಸ್ ಮಾಡ್ಕೊಂಡಿರೋದ್ರಿಂದ ಮಿಷಿನ್ನ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ವಿಡಿಯೋ ಶೇಕ್ ಆಗ್ದಂಗೆ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಕೆಳಗಡೆ ಸ್ವಲ್ಪ ಕರ್ವ್ ಜಾಸ್ತಿ ಇದೆ ನೋಡಿ, ಇಲ್ಲಿ ಈ ಕರ್ವ್ ಬಂದಾಗ ನಾವು ಬಟ್ಟೆನ ನಾಚ್ಗಳು ಹಾಕ್ಕೊಂಡು ಆಮೇಲೆ ಸ್ಟಿಚ್ ಮಾಡಬೇಕು, ಇಲ್ಲಾಂದರೆ ಹಿಡ್ದಂಗೆ ಆಗುತ್ತೆ, ಸ್ಟಿಚ್ ಸರಿಯಾಗಿ ಹಾಕೋಕ್ಕಾಗಲ್ಲ. ಸೊ ಕ್ರಾಸ್ ಬಂದಾಗ ನಾಚ್ಗಳನ್ನ ಹಾಕ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. canvas ನ ಸುತ್ತ ಇದೇ ರೀತಿ ಬಟ್ಟೆನ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಲೈನಿಂಗ್ನ ಬ್ಲೌಸ್ ಪೀಸ್ಗೆ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಬ್ಲೌಸ್ ಪೀಸ್ನ ಸೀದಾ ಸೈಡ್ ಏನಿದೆ ಅದು ಕೆಳಗಡೆ ಇದೆ ಅಂತಂದರೆ ಬ್ಲೌಸ್ ಪೀಸ್ನ ಬ್ಯಾಕ್ ಸೈಡ್ಗೆ ಅಂದರೆ ಒಳಗಡೆಗಾದಂಗೆ ನಾನಿಲ್ಲಿ ಲೈನಿಂಗ್ನ ಅಟ್ಯಾಚ್ ಮಾಡ್ಕೋತಾ ಇರೋದು.
ಬ್ಲೌಸ್ ಪೀಸ್ನ ಎಕ್ಸ್ಟ್ರಾ ಬಟ್ಟೆ ಏನಿತ್ತು ಅದನ್ನೆಲ್ಲ ಕಟ್ ಮಾಡಿಕೊಂಡು ಲೈನಿಂಗ್ ಸಮಕ್ಕೆ ಟ್ರಿಮ್ ಮಾಡ್ಕೋತಾ ಇದ್ದೀನಿ. ಮತ್ತು ಇಲ್ಲಿ ಕೆಳಗಡೆ ವೇಸ್ಟ್ ಲೆಂತ್ ಏನಿದೆ ಅದರ ಸೆಂಟರ್ಗೆ, ಅಂದರೆ ಡಿಸೈನ್ ಬರುತ್ತಲ್ಲ ಅದರ ಸೆಂಟರ್ಗೆ ಕರೆಕ್ಟಾಗಿ ಅದ್ರ ಕರೆಕ್ಟಾಗಿ ಸೆಂಟರ್ಗೆ ಒಂದು ನಾಚ್ ಹಾಕ್ತೀನಿ. ಅದೇ ರೀತಿ ಮೇಲ್ಗಡೆ ನಾವು ಶೇಪ್ ತೆಗೆದಿದ್ವಲ್ವ ಡಿಸೈನ್ ಶೇಪು, ಅದರ ಫಸ್ಟ್ ಲೈನ್ ಫಸ್ಟ್ ಲೈನ್ಗೂ ಕೂಡ ನಾನು ನಾಚ್ ಹಾಕೋತಾ ಇದ್ದೀನಿ. ಸೊ ಡಿಸೈನ್ ನಮಗೆ ನೆಕ್ ವಿಡ್ತ್ ಬಿಟ್ಟು ಎಲ್ಲಿಂದ ಸ್ಟಾರ್ಟ್ ಆಗಬೇಕು ಅನ್ನೋದನ್ನು ಗೊತ್ತಾಗೋಕ್ಕೋಸ್ಕರ ಈ ನಾಚ್ಗಳನ್ನ ಹಾಕೋತಾ ಇರೋದು. ಈಗ ಬ್ಲೌಸ್ ಪೀಸ್ ಸೀದಾ ಸೈಡ್ ಏನಿದೆ ಅದು ಮೇಲ್ಗಡೆ ಬರಬೇಕು, ಲೈನಿಂಗ್ ಕೆಳಗಡೆ ಬರಬೇಕು, ಈ ರೀತಿ ಇಟ್ಕೊಂಡು. ಮತ್ತು ಡಿಸೈನ್ನ ಬ್ಲೌಸ್ ಪೀಸ್ಗೆ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಕ್ಯಾನ್ವಾಸ್ನ ಇನ್ನೊಂದು ಸೈಡ್ ಓಪನ್ ಇತ್ತು ನೋಡಿ, ನಾವು ಒಂದು ಸೈಡ್ ಮಾತ್ರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದು, ಆದರೆ ಇನ್ನೊಂದು ಸೈಡು ಸ್ಟಿಚ್ ಮಾಡಿರಲಿಲ್ಲ. ಅದನ್ನು ಫಸ್ಟ್ ಸ್ಟಿಚ್ ಮಾಡ್ಕೊಬಿಡಿ. ಅಂದರೆ ಕ್ಯಾನ್ವಾಸ್ನ ಬಟ್ಟೆಯನ್ನು ಎರಡನ್ನೂ ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿಕೊಂಡು ಆಮೇಲೆ ಡಿಸೈನ್ನ ಸೆಂಟರಲ್ಲಿ ಏನು ಎಕ್ಸ್ಟ್ರಾ ಬಟ್ಟೆ ಇತ್ತು ಅದನ್ನೆಲ್ಲ ರಿಮೂವ್ ಮಾಡಿಕೊಂಡು ಈಗ ಇದನ್ನು ನಾನು ಬ್ಲೌಸ್ ಪೀಸ್ಗೆ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಪೈಪಿಂಗ್ ಮಾಡೋದ್ರಿಂದ ಮೇಲಿನ ಮೇಲಿನೇ ಡಿಸೈನ್ನ ಅಟ್ಯಾಚ್ ಮಾಡ್ಕೋತಾ ಇರೋದು. ನೀವು ಪೈಪಿಂಗ್ ಮಾಡಲ್ಲ ಅನ್ನೋದಾದರೆ ಡಿಸೈನ್ನ ಬ್ಲೌಸ್ ಪೀಸ್ ಏನಿತ್ತು ಬ್ಯಾಕ್ ಪಾರ್ಟ್ ಹಿಂದ್ಗಡೆಗೆ ಫಸ್ಟ್ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಅದನ್ನು ಮುಂದ್ಗಡೆಗೆ ಟರ್ನ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಪೈಪಿಂಗ್ ಮಾಡೋದ್ರಿಂದ ಮೇಲಿಂದ ಮೇಲೇ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಗುಂಡು ಪಿನ್ಗಳನ್ನ ಹಾಕಿಬಿಟ್ಟು ನೀಟಾಗಿ ಸುತ್ತ ಸೆಕ್ಯೂರ್ ಮಾಡಿಕೊಂಡು ಈಗ ನಾನು ಅದನ್ನು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಸುತ್ತ ಎಲ್ಲನೂ ನೀಟಾಗಿ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ಸೆಂಟರಲ್ಲಿ ಎಕ್ಸ್ಟ್ರಾ ಬಟ್ಟೆ ಏನಿತ್ತು ಅದನ್ನು ಕಟ್ ಮಾಡಿ ತೆಗೆದೆ. ತೆಗೆದ್ಬಿಟ್ಟು ಈಗ ನಾನು ಪೈಪಿಂಗಿಗೆ ಒಂದು ಕಾಲು ಇಂಚ್ ಅಗಲ ಇರೋ ಬಟ್ಟೆನ ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ರಾಸಾಗಿ ಎರಡು ಪೀಸ್ಗಳನ್ನ ಕಟ್ ಮಾಡ್ಕೊಂಡಿದ್ದೆ. ಸೊ ಒಂದಕ್ಕೊಂದು ಜಾಯಿಂಟ್ ಮಾಡಿಕೊಂಡು ನೀಟಾಗಿ ಪೈಪಿಂಗ್ ಮಾಡ್ಕೋತೀನಿ. ಪೈಪಿಂಗ್ ಸ್ವಲ್ಪ ದಪ್ಪಾಗೇ ಮಾಡ್ಕೊತಾ ಇದ್ದೀನಿ. ಈ ಡಿಸೈನ್ಗೆ ದಪ್ಪಾಗಿದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ ನನಗನ್ನಿಸ್ತು, ಹಾಗಾಗಿ ನಾನು ದಪ್ಪವಾಗಿ ಪೈಪಿಂಗ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಸಣ್ಣದಾಗಿನೂ ಕೂಡ ಮಾಡ್ಕೋಬೋದು. ಪೈಪಿಂಗ್ ಎಲ್ಲನೂ ಮಾಡಾದಮೇಲೆ ನಾನು ಲೇಸ್ನ ಆ ಕಡೆ ಈ ಕಡೆ ಹಾಕ್ಕೊಂಡು ಡಿಸೈನ್ನ ಕಂಪ್ಲೀಟಾಗಿ ಫಿನಿಶ್ ಮಾಡ್ಕೊತಿದ್ದೀನಿ. ಈಗ ನಾವು ಕೆಳಗಡೆ ಫಿನಿಶಿಂಗ್ ಕೊಟ್ಟಿರಲಿಲ್ಲ, ಸೊ ಕೆಳಗಡೆ ಫಿನಿಶಿಂಗ್ ಕೊಡೋಕ್ಕೆ ಅಂತ ಒಂದು ಎರಡಿಂದ ಎರಡೂವರೆ ಇಂಚ್ ತನಕ ಎಕ್ಸ್ಟ್ರಾ ಪಟ್ಟಿನ ಕಟ್ ಮಾಡಿಕೊಂಡು ಅದನ್ನು ಫ್ರಂಟ್ ಸೈಡಿಂದ ಅಟ್ಯಾಚ್ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಸೇರಿಸಿ ಸ್ಟಿಚ್ ಹಾಕೋತಾ ಇದ್ದೀನಿ. ನೋಡಿದ್ರಲ್ವ ಕ್ಯಾನ್ವಾಸ್ನ ಯೂಸ್ ಮಾಡ್ಕೊಂಡು ನಾನು ಮಾಡಿದ ಫಸ್ಟ್ ಡಿಸೈನ್ ಹೇಗೆ ಬಂದಿದೆ ಅಂತ. ನಿಮ್ಮ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ಹಾಗೆ ನಾನು ಪರ್ಸ್ನಲಿ ಈ ಡಿಸೈನ್ ಬಗ್ಗೆ ಹೇಳಬೇಕು ಅಂತಂದರೆ ನಾನಿಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡಿದ್ದೀನಿ ಅನ್ನಿಸ್ತು. ಏಕೆಂದರೆ ಎರಡು ಲೇಯರ್ canvas ಇಟ್ಕೊಂಡು ನಾನು ಕಟ್ ಮಾಡಿದೆ ನೋಡಿ ಸ್ಟಾರ್ಟಿಂಗಲ್ಲಿ. ಅಲ್ಲಿ ಕಟಿಂಗ್ ಮಾಡುವಾಗ ಕೆಳಗಡೆ ಲೇಯರ್ ಏನಿದೆ ಅದು ಸ್ವಲ್ಪ ಸಣ್ಣ ಆಗಿಬಿಡ್ತು ಅನಿಸುತ್ತೆ.
ಸೊ ಎರಡು ಲೇಯರ್ಗಳದ್ದು ಶೇಪ್ ಏನಿದೆ ಒಂದೇ ಸಮ ಬಂದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಲೆಫ್ಟ್ ಸೈಡ್ ಶೇಪ್ ಇದೆ ಅಲ್ವಾ, ಇದು ಕರೆಕ್ಟಾಗಿ ಸೈಜು ನೀಟಾಗಿ ಬಂದಿದೆ. ಆದರೆ ರೈಟ್ ಸೈಡು ಈ ಸೈಡ್ಗಿಂತ ಸ್ವಲ್ಪ ಸಣ್ಣ ಆಯಿತು ಅಂತ ಅನ್ನಿಸ್ತು. ಇರಲಿ, ಪರವಾಗಿಲ್ಲ, ಇದು ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಆಗಿರೋದ್ರಿಂದ ಈ ಥರ ಮಿಸ್ಟೇಕ್ ಆಗಿದೆ. ನೆಕ್ಸ್ಟ್ ಟೈಮ್ ನಾನು ಇದನ್ನು ಸರಿ ಮಾಡ್ಕೊತೀನಿ. ಒಂದು ಕೆಲವೊಂದಷ್ಟು ವಿಚಾರಗಳನ್ನ ನಾವು ನೋಡಿ ಕಲಿತ್ರೆ ಇನ್ನೊಂದಷ್ಟು ವಿಷಯಗಳನ್ನ, ಈ ಥರ ಸಣ್ಣ ಪುಟ್ಟ ವಿಷಯಗಳನ್ನ ನಾವು ಎಕ್ಸ್ಪೀರಿಯೆನ್ಸ್ ಮಾಡಿನೇ ಕಲಿಬೇಕಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆ ಇದೇ ಥರ ನಾನು ಏನು ಏನೇನು ಹೊಸ ಥರ ವಿಷಯಗಳನ್ನ ಕಲಿತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. Thanks for watching.